ಸ್ನೇಹಿತರೆ, Uttar Pradesh ದ ಲೋಕಲ್ ರೈಲಿನಲ್ಲಿ ಎಂದಿನಂತೆ ಜನಸಂದಣಿ ತುಂಬಿತ್ತು. ಕಿಕ್ಕಿರಿದ ಬೋಗಿಗಳು, ಜನರ ಗಡಿಬಿಡಿ, ತಿಂಡಿ ಮಾರುವವರಿಂದ ಬರುತ್ತಿದ್ದ ಪರಿಮಳ, ಕಿಟಕಿಯಿಂದ ಬರುತ್ತಿದ್ದ ಸೂರ್ಯನ ಕಿರಣಗಳಿಂದ ರೈಲಿನ ಬೋಗಿ ಗಿಜಿಗುಡುತ್ತಿತ್ತು. ಆ ಬೋಗಿಯಲ್ಲಿ ಸುಮಾರು 75 ವರ್ಷ ವಯಸ್ಸಿನ ಒಬ್ಬ ವೃದ್ಧ ಕುಳಿತಿದ್ದರು. ನೋಡಲು ಸುಕ್ಕುಗಟ್ಟಿದ ಚರ್ಮ, ಸ್ವಲ್ಪ ಬಾಗಿದ್ದ ಬೆನ್ನು, ಅವರ ಬಟ್ಟೆ ಬರೆಗಳೆಲ್ಲ ಕೊಳೆಯಾಗಿದ್ದವು. ರೈಲು ಬೋಗಿಯ ಒಂದು ಮೂಲೆಯ ಸೀಟಿನಲ್ಲಿ ಕುಳಿತಿದ್ದರು. ಅವರ ಕೈಯಲ್ಲಿ ಹಳೆಯ ಬ್ಯಾಗಿತ್ತು. ಅವರ ದೇಹವು ಸುಸ್ತಿನಿಂದ ತಣಿಸುತ್ತಿತ್ತು. ಅವರು ಯಾರ ಕಡೆಗೂ ನೋಡದೆ ತಮ್ಮ ಪಾಡಿಗೆ ತಾವು ಕುಳಿತು ಕಿಟಕಿಯಿಂದ ಹೊರಗೆ ನೋಡುತ್ತಾ ಪ್ರಯಾಣಿಸುತ್ತಿದ್ದರು. ಅವರ ಪಕ್ಕದಲ್ಲಿ ಕುಳಿತಿದ್ದ ಕೆಲವು ಪ್ರಯಾಣಿಕರು ಅವರ ಹರಿದ ಬಟ್ಟೆಗಳು, ಕಿತ್ತೋಗಿರೋ ಚಪ್ಪಲಿ, ಕೊಳಕಾದ ವೇಷಭೂಷಣವನ್ನು ನೋಡಿ ಅಸಹ್ಯಪಟ್ಟುಕೊಂಡರು. ಹೀಗೆ ರೈಲು ಸಾಗುತ್ತಿದ್ದಾಗ ಟಿಕೆಟ್ ತೋರಿಸಿ ಎಂದು ಟೀಸಿ ಬರುತ್ತಿದ್ದರು. ಅವರ ವಯಸ್ಸು ಸುಮಾರು 40 ವರ್ಷ ಇರಬಹುದು. ಬಿಳಿ ಬಣ್ಣದ ಶರ್ಟ್ ಮತ್ತು ಕಪ್ಪು ಬಣ್ಣದ ಪ್ಯಾಂಟ್ ಧರಿಸಿ ಭುಜದ ಮೇಲೆ ಬ್ಯಾಡ್ಜ್ ಹಾಕಿಕೊಂಡಿದ್ದರು. ಅವರು ಬೋಗಿಯಲ್ಲಿ ಅತ್ತಿತ್ತ ತಿರುಗಾಡುತ್ತಾ ಎಲ್ಲರ ಟಿಕೆಟ್ಗಳನ್ನು ಪರಿಶೀಲಿಸುತ್ತಾ ಬರುತ್ತಿದ್ದರು. ಕೊನೆಗೆ ಅವರ ಕಣ್ಣು ಆ ವೃದ್ಧನ ಮೇಲೆ ಬಿತ್ತು. ತಕ್ಷಣವೇ ವೃದ್ಧನ ಬಳಿ ಹೋಗಿ ನಿಮ್ಮ ಟಿಕೆಟ್ ತೋರಿಸಿ ಎಂದು ಕೇಳಿದರು. ಆಗ ಆ ವೃದ್ಧ ಒಣ ಧ್ವನಿಯಲ್ಲಿ ನಿಧಾನವಾಗಿ ಹೀಗೆ ಹೇಳಿದರು, ಸಾಹೇಬರೇ, ನನ್ನ ಬಳಿ ಟಿಕೆಟ್ ಇಲ್ಲ. ಟಿಕೆಟ್ ಖರೀದಿಸಲು ನನ್ನ ಹತ್ತಿರ ಹಣ ಕೂಡ ಇಲ್ಲ. ಆದರೆ ನಾನು ಊರಿಗೆ ಹೋಗುವುದು ಬಹಳ ಮುಖ್ಯ, ನನ್ನ ಮಗಳನ್ನು ಭೇಟಿಯಾಗುವುದು ಬಹಳ ಮುಖ್ಯ ಅಂದರು. ಆ ಮಾತುಗಳನ್ನು ಕೇಳಿ ಕೆಂಡಾಮಂಡಲವಾದ ಟೀಸಿ, ಇಲ್ಲಿರುವ ಪ್ರತಿಯೊಬ್ಬರೂ ಅವರ ಸ್ಥಳಕ್ಕೆ ಹೋಗುವುದು ಬಹಳ ಮುಖ್ಯ, ಆದರೆ ಎಲ್ಲರಿಗೂ ಬಿಟ್ಟಿ ಕರೆದುಕೊಂಡು ಹೋಗಲು ಸಾಧ್ಯವಿಲ್ಲ. ಕೈಯಲ್ಲಿ ಪುಡಿಗಾಸಿಲ್ಲದಿದ್ದರು ನಮ್ಮ ಪ್ರಾಣ ತಿನ್ನಲು ರೈಲಿಗೆ ಹತ್ತು ಬಿಡುತ್ತೀರಾ? ಟಿಕೆಟ್ ಕೇಳಿದರೆ ಕತೆ ಹೇಳುತ್ತೀರಾ? ಉಚಿತವಾಗಿ ಕರೆದುಕೊಂಡು ಹೋಗಲು ಆಗುವುದಿಲ್ಲ. ಮುಂದಿನ ನಿಲ್ದಾಣದಲ್ಲಿ ನಾನು ನಿಮ್ಮನ್ನು ಕೆಳಗಿಳಿಸುತ್ತೇನೆ ಅಂದರು. ಆ ಮಾತುಗಳಿಗೆ ರೈಲು ಬೋಗಿಯಲ್ಲೆಲ್ಲ ಮೌನದ ವಾತಾವರಣ ಆವರಿಸಿತು. ಕೆಲವರು ಆ ದೃಶ್ಯವನ್ನು ನೋಡಿದರು, ನೋಡದಂತೆ ಬೇರೆ ಕಡೆ ಮುಖ ಮಾಡಿದರು. ಮತ್ತೆ ಕೆಲವರು ತಮ್ಮ ನೋಟವನ್ನು ತಮ್ಮ ಫೋನ್ಗಳಿಗೆ ತಿರುಗಿಸಿದರು. ಆ ವೃದ್ಧ ಮಾತ್ರ ಕೈಮುಗಿದು, ಸಾಹೇಬರೇ, ನಾನು ನನ್ನ ನಿಲ್ದಾಣಕ್ಕೆ ಹೋದ ತಕ್ಷಣ ನನ್ನ ಮಗಳಿಂದ ಹಣ ಪಡೆದು ನಿಮಗೆ ಕೊಡುತ್ತೇನೆ. ನಾನು ಪ್ರಮಾಣ ಮಾಡಿ ಹೇಳುತ್ತೇನೆ, ನಿಮ್ಮ ಹಣವನ್ನು ನಾನು ಮೋಸ ಮಾಡುವುದಿಲ್ಲ ಎಂದು ವಿನಂತಿಸಿಕೊಂಡರು. ಆದರೆ ಆ ಟೀಸಿಯ ಮನಸ್ಸು ಸ್ವಲ್ಪವೂ ಕರಗದೆ, ಏನು ನೀವು ನನಗೆ ಹಣ ಕೊಡುತ್ತೀರಿ ಎಂದು ಹೇಳುತ್ತಿದ್ದೀರಾ? ನಿಮ್ಮ ಬಳಿ ಟಿಕೆಟ್ ಕೊಳ್ಳುವುದಕ್ಕೆ ಹಣವಿಲ್ಲ ಅಂದ ಮೇಲೆ ನೀವು ಪ್ರಯಾಣಿಸಿದ ನಂತರ ಹಣ ಕೊಡುತ್ತೇನೆ ಎಂದರೆ ನಾನು ಹೇಗೆ ನಂಬಲಿ? ನಿಮ್ಮಂತಹ ನೂರಾರು ಜನರನ್ನು ದಿನ ನೋಡುತ್ತಿರುತ್ತೇನೆ. ಯಾರು ಹಣ ಕೊಡುತ್ತಾರೋ, ಯಾರು ಯಾಮಾರಿಸುತ್ತಾರೋ ನಾನು ತುಂಬಾ ಚೆನ್ನಾಗಿ ಬಲ್ಲೆ ಎಂದು ಅವಮಾನಕಾರಿಯಾಗಿ ಮಾತನಾಡಿದರು. ಹಾಗೆಯೇ ತಕ್ಷಣ ತನ್ನ ಜೇಬಿನಲ್ಲಿದ್ದ ವಿಸಿಲ್ ಊದುತ್ತಾ ಗಾರ್ಡ್ಗಳನ್ನು ಕರೆದರು. ಗಾರ್ಡ್ಗಳು ಬಂದ ತಕ್ಷಣ ಮುಂದಿನ ನಿಲ್ದಾಣದಲ್ಲಿ ಇವನನ್ನು ಇಳಿಸಿಬಿಡಿ ಎಂದು ಹೇಳಿದರು. ಭಿಕ್ಷೆ ಬೇಡುವವರೆಲ್ಲ ಹೀಗೆ ರೈಲಿನಲ್ಲಿ ಉಚಿತವಾಗಿ ಪ್ರಯಾಣಿಸುತ್ತಿದ್ದರೆ ನಮ್ಮ ದೇಶ ಸರ್ವನಾಶವಾಗುತ್ತದೆ ಎಂದು ಬೈಯುತ್ತಾ ಹೇಳಿದರು. ಆ ಮಾತುಗಳನ್ನೆಲ್ಲ ವೃದ್ಧ ಮೌನವಾಗಿ ಕೇಳುತ್ತಾ ಹಾಗೆಯೇ ಕುಳಿತಿದ್ದರು. ಇದೆಲ್ಲ ಅವಮಾನಗಳನ್ನು ಸಹಿಸಿಕೊಂಡು ಯಾರಿಗೂ ಕೇಳಿಸದ ಮೌನ, ಮರೆಯಲಾಗದ ದುಃಖ ಅವರ ಮನಸ್ಸಿನಲ್ಲಿ ತುಂಬಿಕೊಂಡಿತು. ಇದಾದ ನಂತರ ಮುಂದಿನ ನಿಲ್ದಾಣ ಬಂದಿತು. ಟೀಸಿ ವೃದ್ಧನಿಗೆ ಏಳು ಅಂತೇಳಿ ಪ್ಲಾಟ್ಫಾರ್ಮ್ ಕಡೆಗೆ ಕೈತೋರಿಸಿ ಇಳೀರಿ ಎಂದು ಅಬ್ಬರಿಸಿದರು. ಆ ವೃದ್ಧನಿಗೆ ಏನು ಮಾಡಬೇಕೆಂದು ತೋಚಲಿಲ್ಲ. ಆಗ ಟೀಸಿ ಮತ್ತೊಮ್ಮೆ ತಕ್ಷಣ ಕೆಳಗಿಳಿದು ಹೋಗು, ಅಲ್ಲಿಂದ ನಿಮ್ಮ ಮಗಳು ಇರುವ ಊರಿಗೆ ನಡೆದುಕೊಂಡು ಹೋಗು ಎಂದು ಗಟ್ಟಿಯಾಗಿ ಹೇಳಿದ. ಆ ವೃದ್ಧ ನಿಧಾನವಾಗಿ ಎದ್ದರು. ಯಾರೂ ಅವರನ್ನು ತಡೆಯಲಿಲ್ಲ. ಅಯ್ಯೋ ಪಾಪ ಎಂದು ವೃದ್ಧನ ಮೇಲೆ ಯಾರೂ ಕನಿಕರ ತೋರಿಸಿ ಮಾತನಾಡಲಿಲ್ಲ. ಯಾರೂ ಅವರಿಗೆ ಸಹಾಯ ಮಾಡಲು ಮುಂದೆ ಬಾರದಿದ್ದಾಗ ಆ ವೃದ್ಧನು ತನ್ನ ಚೀಲವನ್ನು ತೆಗೆದುಕೊಂಡು ನಡುಗುವ ಕಾಲುಗಳಿಂದ ಮೆಟ್ಟಿಲು ಇಳಿಯಲು ಪ್ರಾರಂಭಿಸಿದರು. ಅಷ್ಟರಲ್ಲಿ ಆ ಬೋಗಿಯ ಮೂಲೆಯಿಂದ ಆ ತಾತನನ್ನು ಏಕೆ ಕೆಳಗಿಳಿಸುತ್ತಿದ್ದೀರಿ ಎಂದು ಮುಗ್ಧ ಧ್ವನಿ ಕೇಳಿಸಿತು. ಎಲ್ಲರ ಕಣ್ಣುಗಳು ಆ ಕಡೆ ತಿರುಗಿದವು. ಅವನನ್ನು ನೋಡಿದರೆ 9 ವರ್ಷದ ಹುಡುಗ ಶಾಲಾ ಸಮವಸ್ತ್ರ ಧರಿಸಿ ತನ್ನ ತಾಯಿಯ ಪಕ್ಕದಲ್ಲಿ ಕುಳಿತಿದ್ದ. ಅವನ ಕಣ್ಣುಗಳಲ್ಲಿ ಮುಗ್ಧತೆ, ಧ್ವನಿಯಲ್ಲಿ ಏನು ತಿಳಿಯದ ಪ್ರಶ್ನೆ ಎದ್ದು ಕಾಣುತ್ತಿತ್ತು. ತಕ್ಷಣ ಟಿಸಿ ತನ್ನ ಕೋಪವನ್ನು ತಗ್ಗಿಸುತ್ತಾ, ಅವನ ಬಳಿ ಟಿಕೆಟ್ ಇಲ್ಲ, ಅದಕ್ಕಾಗಿ ಅವನನ್ನು ಹೊರಗೆ ಕಳುಹಿಸುತ್ತಿದ್ದೇನೆ ಎಂದು ಹೇಳಿದರು. ಆಗ ಆ ಹುಡುಗ ತನ್ನ ತಾಯಿಯ ಪರ್ಸ್ ತೆಗೆದು, ಅಮ್ಮ, ನೀನು ಯಾವಾಗಲೂ ದೊಡ್ಡವರಿಗೆ ಸಹಾಯ ಮಾಡಬೇಕು ಎಂದು ಹೇಳುತ್ತಿರುತ್ತೀಯಲ್ಲ, ಹಾಗಾದರೆ ನಾವು ಈ ತಾತನಿಗೆ ಏಕೆ ಸಹಾಯ ಮಾಡಬಾರದು ಎಂದು ತನ್ನ ತಾಯಿಯನ್ನು ಕೇಳಿದ. ಎಲ್ಲರ ಮುಂದೆ ಹೋಗಿ, ಈ ತಾತನಿಗೆ ನಾನು ಟಿಕೆಟ್ ಕೊಳ್ಳುತ್ತೇನೆ, ನಾನು ಕೂಡಿಟ್ಟಿರುವ ಡಬ್ಬಿಯಲ್ಲಿ ತುಂಬಾ ಹಣ ಇದೆ, ಸದ್ಯಕ್ಕೆ ಈ ತಾತನಿಗೆ ಟಿಕೆಟ್ ಕೊಡಿ, ನಾನು ಮನೆಗೆ ಹೋದ ತಕ್ಷಣ ಹಣ ಕೊಡುತ್ತೇನೆ ಅಂದನು. ಆ ಮಾತುಗಳನ್ನು ಕೇಳಿ ಬೋಗಿಯಲ್ಲಿ ಮೌನ ಆವರಿಸಿತು. ಆ ಹುಡುಗ ಟಿಸಿಗೆ ಸ್ವಲ್ಪ ಹಣ ಕೊಟ್ಟು, ಪ್ಲೀಸ್ ಅಂಕಲ್, ತಾತನನ್ನು ಹೊರಗೆ ಕಳುಹಿಸಬೇಡಿ ಅಂದನು. ಆಗ ಟಿಸಿಯ ಮುಖದಲ್ಲಿ ಸ್ವಲ್ಪ ಸಂಕೋಚ ಕಾಣಿಸಿತು. ಟಿಸಿ ಒಂದು ಕ್ಷಣ ಮೌನವಾಗಿ ನಿಂತು ಆ ವೃದ್ಧನ ಬಳಿಗೆ ಹೋದರು. ಆ ವೃದ್ಧ ಬೆಂಚಿನ ಒಂದು ಮೂಲೆಯಲ್ಲಿ ಕುಳಿತಿದ್ದರು. ಸುಸ್ತಾಗಿದ್ದ ಅವರ ಕಣ್ಣುಗಳು ಇನ್ನೂ ಯಾವುದೋ ಆಸೆಗಾಗಿ ಕಾಯುತ್ತಿದ್ದವು. ಅವರನ್ನು ನೋಡಿದ ಟಿಸಿ ಕೆಲವು ಕ್ಷಣ ಮೌನವಾಗಿ ನಂತರ ತನ್ನ ಗಂಟಲು ಸರಿಪಡಿಸಿಕೊಂಡು, ಅಯ್ಯ, ರೈಲು ಹತ್ತಿ ಒಬ್ಬ ಹುಡುಗ ನಿಮಗಾಗಿ ಟಿಕೆಟ್ ಕೊಳ್ಳುತ್ತೇನೆ ಎಂದು ಹೇಳಿದ್ದಾನೆ ಅಂದರು. ತಕ್ಷಣ ಆ ವೃದ್ಧನ ಮುಖ ಮಿಡಿಯಿತು. ನಿಧಾನವಾಗಿ ಟಿಸಿಯ ಕಡೆ ನೋಡಿ, ಯಾರು ಆ ಮಗು ಎಂದು ಕೇಳಿದರು. ಶಾಲಾ ಸಮವಸ್ತ್ರದಲ್ಲಿರುವ ಒಂದು ಚಿಕ್ಕ ಹುಡುಗ ನಿಮ್ಮ ಟಿಕೆಟ್ಗಾಗಿ ಹಣ ಕೊಟ್ಟಿದ್ದಾನೆ. ನಿಮ್ಮ ಜಾಗದಲ್ಲಿ ಬೇರೆ ಯಾರಾದರೂ ಇದ್ದಿದ್ದರೆ ಬಹುಶಃ ಸುಮ್ಮನೆ ಇರುತ್ತಿದ್ದರು. ಆದರೆ ಆ ಹುಡುಗ ಹಾಗೆ ಮಾಡಲಿಲ್ಲ. ತನ್ನ ಅಮ್ಮನ ಪರ್ಸ್ನಲ್ಲಿದ್ದ ಸ್ವಲ್ಪ ಹಣವನ್ನು ಕೊಟ್ಟು ಟಿಕೆಟ್ ಖರೀದಿ ಮಾಡಿದ್ದಾನೆ. ಈಗ ನೀವು ನಿಸ್ಸಂದೇಹವಾಗಿ ರೈಲು ಹತ್ತಬಹುದು ಎಂದು ಹೇಳಿದನು. ಆ ಮಾತುಗಳನ್ನು ಕೇಳಿದ ಆ ವೃದ್ಧನ ಕಣ್ಣಲ್ಲಿ ನೀರು ತುಂಬಿ ಬಂತು. ಅವರ ತುಟಿಗಳು ನಡುಗುತ್ತಿದ್ದವು. ಏಕೆಂದರೆ ತನ್ನ ಜೀವನದ ಅತಿ ದೊಡ್ಡ ಅವಮಾನ ಮತ್ತು ಅತ್ಯಂತ ಸುಂದರ ಕ್ಷಣವನ್ನು ಒಟ್ಟಿಗೆ ನೋಡಿದಂತೆ ಕೈಮುಗಿದು ನಮಸ್ಕರಿಸಿದರು. ತದನಂತರ ಅವರು ಮತ್ತೆ ಬೋಗಿಗೆ ಹತ್ತಿದಾಗ ಎಲ್ಲರ ದೃಷ್ಟಿಯೂ ಅವರ ಮೇಲಿತ್ತು. ಈಗ ಅವರಲ್ಲಿ ಆ ವೃದ್ಧನ ಮೇಲೆ ತಿರಸ್ಕಾರ ಕಾಣಿಸಲಿಲ್ಲ. ವೃದ್ಧನಿಗೆ ನಾವು ಕನಿಕರ ತೋರಿಸಲಿಲ್ಲ ಎಂಬ ಸಂಕೋಚ ಮತ್ತು ನಾಚಿಕೆ ಮಾತ್ರ ಕಾಣಿಸುತ್ತಿದ್ದವು. ಆ ಮಗು ಮಾತ್ರ ತಾಯಿಯ ಹೆಗಲ ಮೇಲೆ ಮಲಗಿ ಕುಳಿತಿದ್ದ. ಆ ವೃದ್ಧ ಆ ಹುಡುಗನ ಬಳಿಗೆ ಹೋಗಿ ನಿಧಾನವಾಗಿ ಅವನ ತಲೆಯನ್ನು ಕೈಗಳಿಂದ ಸವರುತ್ತಾ, ಮಗು, ನಿನ್ನ ಹೆಸರೇನು ಎಂದು ಕೇಳಿದರು. ತಕ್ಷಣ ಆ ಹುಡುಗ ಚರಣ್ ಎಂದು ಹೇಳಿದ. ಮಗು, ನೀನು ಮಾಡಿದ ಕೆಲಸ ನನಗೆ ಜೀವನ ಪೂರ್ತಿ ನೆನಪಿರುತ್ತದೆ. ದೇವರು ನಿನ್ನನ್ನು ದೊಡ್ಡ ಮನುಷ್ಯನನ್ನಾಗಿ ಮಾಡಲಿ ಅಂದರು. ಆ ಹುಡುಗ ತಕ್ಷಣ ಮುಗುಳ್ನಗುತ್ತಾ, ತಾತ, ನೀವು ಈಗಾಗಲೇ ದೊಡ್ಡವರು. ಆದರೆ ನಾನು ಚಿಕ್ಕ ಮಗು ಅಲ್ವಾ, ಅದಕ್ಕೆ ನಾನು ಸಣ್ಣ ಸಹಾಯ ಮಾತ್ರ ಮಾಡಲು ಸಾಧ್ಯವಾಯಿತು ಎಂದನು. ಆ ಮಾತುಗಳನ್ನು ಕೇಳಿದ ಪಕ್ಕದಲ್ಲಿದ್ದ ಒಬ್ಬ ಮಧ್ಯವಯಸ್ಕ ತನ್ನ ಸೀಟಿನಿಂದ ಎದ್ದು, ಅಯ್ಯ, ನೀವು ಇಲ್ಲಿ ಕುಳಿತುಕೊಳ್ಳಿ ಎಂದು ಹೇಳಿದ. ಸ್ವಲ್ಪ ಹೊತ್ತಿನ ಹಿಂದೆ ಸೈಲೆಂಟ್ ಆಗಿದ್ದ ಮತ್ತು ತನ್ನ ಮೊಬೈಲ್ನಲ್ಲಿ ಕಣ್ಣಿಟ್ಟಿದ್ದ ಆ ವ್ಯಕ್ತಿ ಈಗ ವೃದ್ಧನಿಗಾಗಿ ತನ್ನ ಸೀಟನ್ನು ಕೊಟ್ಟು ಅಲ್ಲಿಂದ ಬೇರೆ ಕಡೆಗೆ ಹೋದ. ಆ ದೃಶ್ಯವನ್ನು ನೋಡಿದ ಅಲ್ಲಿದ್ದ ಟಿಸಿ ತಲೆ ತಗ್ಗಿಸಿದರು.
ಅವರಿಗೆ ಅಪರಾಧಿ ಭಾವನೆ ಉಂಟಾಯಿತು. ಈ ಮುಗ್ಧ ಬಾಲಕನಿಂದಾಗಿ ಅವರಿಗೆ ಮಾನವೀಯತೆ ಜಾಗೃತಿ ಮೂಡಿದಂತಾಯಿತು. ಅವರ ಕಣ್ಣಲ್ಲಿ ಏನೋ ಪಶ್ಚಾತ್ತಾಪ. ತಕ್ಷಣ ಆ ವೃದ್ಧನ ಬಳಿಗೆ ಹೋಗಿ, ಕ್ಷಮಿಸಿ ಅಯ್ಯ, ನಾವು ಡ್ಯೂಟಿ ಮಾಡುವಾಗ ಒಂದೊಂದು ಸಲ ನಮ್ಮ ಹೃದಯ ಕಲ್ಲಾಗಿ ಹೋಗುತ್ತದೆ. ಆದರೆ ಇವತ್ತು ಈ ಚಿಕ್ಕ ಮಗು ಮಾಡಿದ ಕೆಲಸಕ್ಕೆ ನಾನು ಮನುಸತ್ವವನ್ನು ಮರೆತಿದ್ದೇನೆ ಎಂದು ನೆನಪಿಸಿಕೊಂಡೆ ಅಂದರು. ಆ ವೃದ್ಧ ಮಂದಹಾಸ ಬೀರಿ, ಅದು ನಿಮ್ಮ ತಪ್ಪಲ್ಲ. ವೃದ್ಧನನ್ನು ನೋಡಿದ ಕೂಡಲೇ ಸುಳ್ಳುಗಾರನಾಗಿಯೂ ಕೊಳಕು ಬಟ್ಟೆ ಹಾಕಿದ ವ್ಯಕ್ತಿಯನ್ನು ಕಳ್ಳನಾಗಿಯೂ ಭಾವಿಸುವಂತೆ ಈ ಕಾಲ ಬದಲಾಗಿದೆ. ಆದರೆ ಒಂದು ಮಾತು ಮಾತ್ರ ಸತ್ಯ, ಎಷ್ಟೇ ಕೋಟ್ಯಾಧಿಪತಿಯಾಗಿ ಬಾಳಿದರು, ಎಷ್ಟೇ ಬಡವನಾಗಿ ಬಾಳಿದರು, ಕೊನೆಗೆ ಅವನ ಉಡುದಾರ ಸಹಿತ ಅವನು ತೆಗೆದುಕೊಂಡು ಹೋಗಲು ಸಾಧ್ಯವಿಲ್ಲ. ಹೀಗಿರುವಾಗ ಈ ಭೂಮಿ ಮೇಲೆ ಬಾಳೋ ಮೂರ್ನಾಲ್ಕು ದಿನ ನೆಮ್ಮದಿಯಿಂದ ಬದುಕದೆ ಸಿರಿವಂತನನ್ನು ಗೌರವಿಸುವುದು, ಬಡವನನ್ನು ಕೀಳಾಗಿ ಕಾಣುವುದು ಶೋಭೆ ತರುವುದಿಲ್ಲ. ಬಟ್ಟೆ ಹರಿದ ಮಾತ್ರಕ್ಕೆ ಅಥವಾ ಬಡಪಾಯಿ ಎಂದ ಮಾತ್ರಕ್ಕೆ ತುಚ್ಛವಾಗಿ ಕಾಣಬಾರದು. ಯಾಕೆಂದರೆ ಭಗವಂತನು ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಗಂಡ ಹೆಂಡತಿ, ಮಕ್ಕಳು ಮೊಮ್ಮಕ್ಕಳು, ಆಸ್ತಿ ಪಾಸ್ತಿ ಅಂತೇಳಿ ಬಂಧಗಳನ್ನು ಕಟ್ಟುತ್ತಾನೆ. ಆ ಬಂಧಗಳನ್ನು ಮೃತ್ಯು ಅನ್ನೋ ಒಂದು ಚಿಕ್ಕ ಸ್ಪರ್ಶದಿಂದ ಚಿಟಿಕೆ ಹೊಡೆಯುವುದರಲ್ಲಿ ಕತ್ತರಿಸುತ್ತಾನೆ. ಆ ಸೂತ್ರಧಾರಿಯ ಮುಂದೆ ನಾವೆಲ್ಲರೂ ಕೇವಲ ಮಾನವರು. ಅವನು ಆಡಿಸಿದಂತೆ ಆಡಿ ಕರೆದಾಗ ಭೂಲೋಕ ತ್ಯಜಿಸಬೇಕು ಎಂದು ಹೇಳಿದರು. ಅವರ ಮಾತುಗಳಿಗೆ ಟಿಸಿ ಮೌನದಿಂದ ತಲೆ ತಗ್ಗಿಸಿದರು. ಮಿಕ್ಕುಳಿದ ಪ್ರಯಾಣಿಕರೆಲ್ಲರೂ ಕ್ಷಮೆಯಾಚಿಸಿದರು. ಆನಂತರ ರೈಲು ಮತ್ತೆ ಚಲಿಸಲು ಪ್ರಾರಂಭಿಸಿತು. ಕಿಟಕಿಯ ಹೊರಗೆ ಹೊಲಗಳ ಹಸಿರು ಕಾಣಿಸುತ್ತಿತ್ತು. ತಂಪಾದ ಗಾಳಿ ಬೀಸುತ್ತಿತ್ತು. ಬೋಗಿಯೊಳಗೆ ವಾತಾವರಣವೇ ಬದಲಾಗಿ ಹೋಗಿತ್ತು. ವಯಸ್ಸನ್ನು, ಜಾತಿಯನ್ನು ಅಥವಾ ಪರಿಸ್ಥಿತಿಯನ್ನು ನೋಡದ ಒಂದು ಮುಗ್ಧ ಹೃದಯ ವಾತಾವರಣವನ್ನು ಅದಲು ಬದಲು ಮಾಡಿದ್ದನು. ಮನುಷ್ಯನಾಗಿ ಹುಟ್ಟಿದ ಮೇಲೆ ಮಾನವೀಯತೆ ಖಂಡಿತ ಇರಬೇಕು. ಆ ವಿಷಯವನ್ನು ಆ ಚಿಕ್ಕ ಹುಡುಗ ಬೋಗಿಯಲ್ಲಿದ್ದ ಎಲ್ಲರಿಗೂ ಕಲಿಸಿದ. ಆನಂತರ ರೈಲು ನಿಧಾನವಾಗಿ ಏಟಾವಾ ನಿಲ್ದಾಣಕ್ಕೆ ತಲುಪಿತು. ಅದೇ ನಿಲ್ದಾಣದಲ್ಲಿ ಆ ವೃದ್ಧ ಹೋಗಬೇಕಿತ್ತು, ಏಕೆಂದರೆ ಅಲ್ಲೇ ಅವರ ಮಗಳು ವಾಸಿಸುತ್ತಿದ್ದಳು. ಅವರು ಬಹಳ ವರ್ಷಗಳ ನಂತರ ತನ್ನ ಮಗಳನ್ನು ಭೇಟಿಯಾಗಲು ಹೋಗುತ್ತಿದ್ದರು. ಆ ವೃದ್ಧ ನಿಧಾನವಾಗಿ ತನ್ನ ಬ್ಯಾಗ್ ತೆರೆದು ಒಳಗೆ ಇದ್ದ ಸಿಹಿ ಡಬ್ಬಿಯನ್ನು ಹೊರಗೆ ತೆಗೆದು, ಮಗು, ಇದನ್ನು ನಾನು ನನ್ನ ಮೊಮ್ಮಗನಿಗಾಗಿ ತೆಗೆದುಕೊಂಡು ಹೋಗುತ್ತಿದ್ದೆ. ಅದಕ್ಕಿಂತ ಮೊದಲು ನಿನಗೆ ತಿನ್ನಿಸಿದರೆ ನನ್ನ ಮೊಮ್ಮಗನಿಗೆ ತಿನ್ನಿಸಿದಷ್ಟು ಆನಂದವಾಗುತ್ತದೆ. ತಗೋ ಮಗು ಅನ್ನುತ್ತಾ ಸಿಹಿಯನ್ನು ಕೊಡಲು ಮುಂದಾದರು. ಚರಣ್ ಅದನ್ನು ತೆಗೆದುಕೊಳ್ಳಲು ನಿರಾಕರಿಸಿದ. ಆದರೆ ಆ ವೃದ್ಧ ಮಂದಹಾಸ ಬೀರಿ ಅವನ ಕೈಯಲ್ಲಿ ಒಂದು ಸಿಹಿಯನ್ನು ಇಟ್ಟು, ನೀನು ನನ್ನ ಮಾನ ಉಳಿಸಿದೆ, ಅದರ ಮುಂದೆ ಇದು ಬಹಳ ಸಣ್ಣ ವಿಷಯ ಅಂದರು. ಪಕ್ಕದಲ್ಲಿ ಕುಳಿತಿದ್ದ ಚರಣ್ನ ತಾಯಿ ಇದೆಲ್ಲವನ್ನೂ ಗಮನಿಸುತ್ತಿದ್ದಳು. ತನ್ನ ಮಗ ಮಾಡಿದ ಉಪಕಾರ ನೋಡಿ ತನ್ನ ಮಗನನ್ನು ಹತ್ತಿರಕ್ಕೆ ಕರೆದು ಅಪ್ಪಿಕೊಂಡಳು. ಆಮೇಲೆ ವೃದ್ಧ ನಿಧಾನವಾಗಿ ಎದ್ದು ನಡುಗುವ ಕೈಗಳಿಂದ ತನ್ನ ಬ್ಯಾಗ್ನು ಸರಿಪಡಿಸಿಕೊಂಡು ಬಾಗಿಲಿನ ಕಡೆಗೆ ನಡೆದರು. ಹಾಗೆ ನಡೆಯುತ್ತಾ ಒಂದು ಕ್ಷಣ ನಿಂತು ಹಿಂತಿರುಗಿ ಇಡೀ ಬೋಗಿಯನ್ನು ನೋಡಿದರು. ಈವರೆಗೆ ಕೇವಲ ಪ್ರೇಕ್ಷಕರಾಗಿದ್ದ ಬೋಗಿಯಲ್ಲಿದ್ದವರೆಲ್ಲರೂ ಈಗ ಎದ್ದು ನಿಂತು ಚಪ್ಪಾಳೆ ತಟ್ಟಿದರು. ಆ ವೃದ್ಧ ಪ್ಲಾಟ್ಫಾರ್ಮ್ನಿಂದ ಕೆಳಗಿಳಿದರು. ರೈಲು ನಿಧಾನವಾಗಿ ಚಲಿಸಲು ಮುಂದಾಯಿತು. ಚರಣ್ ಕಿಟಕಿಯಿಂದ ಇಣುಕಿ ನೋಡುತ್ತಾ ಕೈಬೀಸುತ್ತಾ ಬಾಯ್ ಹೇಳಿದ. ನಿನ್ನನ್ನು ಆ ದೇವರು ಚೆನ್ನಾಗಿ ಕಾಪಾಡಲಿ ಮಗು ಅನ್ನುತ್ತಾ ವೃದ್ಧನೂ ಸಹ ಕೈಬೀಸಿ ಬಾಯ್ ಹೇಳಿದರು. ಸ್ನೇಹಿತರೇ, ನಾವು ಸಹ ಯಾವಾಗಲೂ ಮೌನವಾಗಿದ್ದರೆ ಅನ್ಯಾಯ ಹೆಚ್ಚುತ್ತಲೇ ಇರುತ್ತದೆ. ಆದರೆ ಒಂದು ಮುಗ್ಧ ಹೃದಯ ತನ್ನ ಧ್ವನಿಯನ್ನು ಎತ್ತಿದಾಗ ಇಡೀ ಜಗತ್ತೇ ಬದಲಾಗದಿದ್ದರೂ ಆ ಬೋಗಿಯಲ್ಲಿದ್ದ ಅಷ್ಟು ಜನರಿಗೂ ಮಾನವೀಯತೆ ಹುಟ್ಟಿತು. ಆದ್ದರಿಂದ ಮನುಷ್ಯನನ್ನು ಮನುಷ್ಯನಾಗಿ ನೋಡುವುದು ಬಹಳ ಮುಖ್ಯ. ಮನುಷ್ಯನಾಗಲು ವಯಸ್ಸಿನ ಅವಶ್ಯಕತೆಯಿಲ್ಲ, ಕೇವಲ ಮಾನವೀಯತೆ ಇದ್ದರೆ ಸಾಕು ಎಂದು ಹೇಳುತ್ತಾ ವಂದನೆಗಳು.